ಇವಾಗ ನಮ್ಮ ಮುಂದಿದೆ N S one twenty five baby, N S two one twenty five, N S two hundred ಎರಡು ಸೇಮ್ ಸೇಮ್ ಅಂತಾರೆ. ಇವಾಗ ಒಂದ್ ಲೀಟರ್ ಪೆಟ್ರೋಲ್ ತಂದಿದ್ದೀವಿ. ಒಂದೇ ಒಂದು ಚಾಲೆಂಜ್ ಏನಂದ್ರೆ ತಕ್ಕಂಗೆ ಮಾಲ್ ಇದೆ. ಒನ್ ಟ್ವೆಂಟಿ ಫೈವ್ ತಗೊಳಕ್ಕಿಂತ ಟೂ ಹಂಡ್ರೆಡ್ ತಗೊಳ್ಳೋದೇ ಬೆಸ್ಟ್. ಕೆ ಟಿ ಎಮ್ಗೆ ಟಕ್ಕರ್ ಕೊಡಂಗ ಪವರ್ ಇಟ್ಟಿದ್ದಾನೆ. ಓಮಿನಿ ಒಂದು ಪಾಲ್ಟಿ ಆಗಿಬಿಟ್ಟಿದೆ. ಆಕ್ಚುಲಿ ಇದು ಕಮ್ಮಿ ಆಯಿತು, ಯಾಕೆ ಗೊತ್ತಿಲ್ಲ, ಇನ್ನೂ ಹೆಚ್ಚಿಗೆ ಕೊಡಬೇಕು. ಹಾಯ್ ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿರಿ. ಹಾಗೆ ಇವತ್ತು ನಮ್ಮ ಮುಂದಿದೆ N S one twenty five bike. ತುಂಬ ಜನ ಹೇಳ್ತಿದ್ರು N S one twenty five one twenty five ಅಂತ. ಹಾಗೆ ಇವತ್ತು N S one twenty five ಇದು ಮೈಲೇಜ್ ಟೆಸ್ಟ್ ಮಾಡೋಣ. ಹಾಗೆ ನನ್ನ ಬೈಕ್ನೇ ಇದೆ ಎನ್ ಎಸ್ ಟೂ ಹಂಡ್ರೆಡು, ಎರಡಕ್ಕೂ ಕಂಪೇರ್ ಮಾಡೋಣ. ಈ ಗಾಡಿದ ಏನು ಮೈಲೇಜ್ ಟೆಸ್ಟ್ ಏನಿಲ್ಲ, ನೋಡಿದ್ರಲ್ಲ ಹಳೆ ವಿಡಿಯೋದಲ್ಲಿ ನೋಡಿರ್ಬೇಕು ನೀವು ಆಲ್ರೆಡಿ. ಈ ಗಾಡಿ ಆಲ್ರೆಡಿ ನಲ್ವತ್ತು ಮೈಲೇಜ್ ಬಂದಿದೆ. ಹಾಗೆ ಈ ಗಾಡಿ ಚೆಕ್ ಮಾಡೋಣ ಎಷ್ಟು ಮೈಲೇಜ್ ಬರುತ್ತೆ, ಹಾಗೆ ಈ ಗಾಡಿಗೂ ಈ ಗಾಡಿಗೆ ಏನು ಡಿಫ್ರೆಂಟ್ ಅಂತ ಸ್ವಲ್ಪ ಚೆಕ್ ಮಾಡೋಣ. ಆಲ್ಮೋಸ್ಟ್ ಎಲ್ಲರೂ ಏನಂತಾರೆ N S two one twenty five, N S two hundred ಎರಡು ಸೇಮ್ ಸೇಮ್ ಅಂತಾರೆ. ತುಂಬ ಲಾಟ್ ಆಫ್ ಡಿಫ್ರೆಂಟ್ ಐತಿ ಗೈಸ್, ನಿಜವಾಗ್ಲೂ ಲಾಟ್ ಆಫ್ ಡಿಫ್ರೆಂಟ್ ಐತಿ. ಈ ವಿಡಿಯೋನ ನೀವು ನೋಡಕ್ ಬಂದಿದ್ರೆ ಅಂದ್ರೆ ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದ್ರೆ ವಿಡಿಯೋ ಅರ್ಥ ಆಗುತ್ತೆ. ಸ್ಕಿಪ್ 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 ಮಾಡಿ ನೋಡಿದ್ರೆ ಅರ್ಥ ಆಗಲ್ಲ. ಕೊನೆ ತನಕ ನೋಡಿ, ಏನು ಭಾಳ ಏನು ಇರಲ್ಲ. ಒಂದು ಹತ್ತು ನಿಮಿಷದ ವಿಡಿಯೋ, ಹತ್ತು ನಿಮಿಷ ಕುಂತು ನೋಡಿಬಿಡಿ. ನಾವು ಒಂದಿನ ತಗೋಬೇಕು ಒಂದು ವಿಡಿಯೋ ಮಾಡೋಕೆ. LetsGo. ಇವಾಗ N S one twenty five ಬಗ್ಗೆ ಹೇಳ್ಕೊಂಡು ಹೋಗೋಣ, ಹಾಗೆ ರಿವ್ಯೂ ಮಾಡೋಣ, ಆಮೇಲೆ ಟೂ ಹಂಡ್ರೆಡಿಗೆ ಇದಕ್ಕೆ ಏನು ಕಂಪೇರ್ ಅಂತ ಮಾಡೋಣ. LetsGo, ಬನ್ನಿ ಗೈಸ್. ಇವಾಗ ನಮ್ಮ ಮುಂದಿದೆ N S one twenty five baby, one twenty five C C bike ಇದು. ಆ್ಯಕ್ಚುಲಿ ಸಿಂಗಲ್ ಸಿಲಿಂಡರು. ಆಮೇಲೆ ಬಿ ಎಚ್ ಪಿ ಬಂದ್ಬಿಟ್ಟು ಹನ್ನೆರಡು ಬಿ ಎಚ್ ಪಿ ಇದೆ. ನ್ಯೂಟನ್ ಮೀಟರ್ ಟಾರ್ಕ್ ಎಷ್ಟಿದೆ ಅಂದ್ರೆ ಹನ್ನೊಂದು ನ್ಯೂಟನ್ ಮೀಟರ್ ಟಾರ್ಕ್ ಇದೆ. ಈ ಗಾಡೀಲಿ ನೋಡ್ಬಿಡು ಐದು ಗೇರ್ ಇದೆ. ಆಮೇಲೆ ಟ್ಯಾಂಕ್ ಕೆಪಾಸಿಟಿ ಬಂದು ಹನ್ನೆರಡು ಲೀಟರ್ ಹಿಡಿಯುತ್ತೆ, ಹನ್ನೆರಡು ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇದೆ. ಆಮೇಲೆ ಈ ಗಾಡೀಲಿ ಡಿಸ್ಕ್ ಬ್ರೇಕು ಮುಂದುಲ್ದು ಇದೆ, ಹಿಂದುಲ್ದು ಇಲ್ಲ. ಹಿಂದುಲ್ದು ಆ್ಯಕ್ಚುಲಿ ಆ್ಯಕ್ಚುಲಿ ಹಿಂದುಲ್ದು ಡಿಸ್ಕ್ ಬ್ರೇಕ್ ಬರಲ್ಲ, ಡ್ರಮ್ ಬ್ರೇಕ್ ಬಂದಿದೆ. ಯಾಕಂದ್ರೆ one twenty five C C ಎಲ್ಲ ಡ್ರಮ್ ಬ್ರೇಕ್ ಕೊಟ್ಟಿದ್ದಾರೆ. ಆಮೇಲೆ ಮುಂದುಲ್ದು ಡಿಸ್ಕ್ ಬ್ರೇಕ್ ಬರುತ್ತೆ, ಬಟ್ ಎ ಬಿ ಎಸ್ ಅಲ್ಲ. ಅದೇ ಡಿಸ್ಕ್ ಬ್ರೇಕ್ ಇದೆ, ಬಟ್ ಎ ಬಿ ಎಸ್ ಅಲ್ಲ, ವಿತೌಟ್ ಎ ಬಿ ಎಸ್. ಹಾಗೆ ಗಾಡಿಗೆ ಕಿಕ್ ಕೊಟ್ಟಿದ್ದಾರೆ. ಕಿಕ್ ಒಳ್ಳೆ ಬೆಟರ್ ಅಂದ್ಕೊಳ್ಳಿ, ಕಿಕ್ ಇರಬೇಕು, ಕಿಕ್ ಇದ್ರೆ ಚೆನ್ನಾಗಿ. ಆಲ್ಮೋಸ್ಟ್ ಆಲ್ ಒನ್ ಸಿಕ್ಸ್ಟಿಗೂ ಎನ್ ಎಸ್ ಒನ್ ಸಿಕ್ಸ್ಟಿಗೂ ಕಿಕ್ ಕೊಟ್ಟಿದ್ದಾನೆ. ಟೂ ಹಂಡ್ರೆಡಿಗೆ ಮಾತ್ರ ಕಿಕ್ ಇಲ್ಲ. ಬೇಕಾದ್ರೆ ನೋಡಿ, ಈ ಗಾಡಿ ಕಿಕ್ ಇಲ್ಲ, ಈ ಗಾಡಿ ಕಿಕ್ ಬರಲ್ಲ, ಆ ಗಾಡಿ ಮಾತ್ರ ಕಿಕ್ ಬರೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಡಲ್ ಹೌದು, ಆದರೆ ಇದ್ರದ್ದು ಡಿಸ್ಪ್ಲೇ ಬಂದು ಹಳೇದು ಏನಿರುತ್ತೆ ಇದೆ, ಇದೇ ಒಂಥರ ಎಮೋಷನ್ ಗೈಸ್. ಹೊಸದೇನು ಬಂದಿದೆ ಅಲ್ಲ ನೋಡಿ ಡಿಸ್ಪ್ಲೇ, ಅದು ಈ ಥರ ಏನು ಲುಕ್ ಇಲ್ಲ. ಇದು ಮಾತ್ರ ಒಳ್ಳೆ ಸಖತ್ತಾಗಿ, ಹಳೇದೇ ಮಾತ್ರ ಸಖತ್ತಾಗಿ ಲುಕ್ ಇದೆ. ಆಮೇಲೆ ಹಳೇದು ಈಗ ಲುಕ್ ಕಂಪೇರ್ ಮಾಡಿದರೆ ನೆಕ್ಸ್ಟ್ ಕಂಪೇರ್ ಮಾಡೋಣ. ಇವಾಗ ನಮ್ಮ ಹತ್ರ ಹೊಸ ಬೈಕ್ ಇಲ್ಲ, ಹಳೆ ಬೈಕ್ಗಳು ಅಷ್ಟೇ ಇರೋದು. ಹಾಗೆ ಇದನ್ನ ನೋಡೋಣ ನೆಕ್ಸ್ಟ್. ಇವಾಗ ಹೊಸ ಮಾಡಿಬಿಟ್ಟಿದ್ದಾನಲ್ಲ, ಅದರಲ್ಲಿ ಫುಲ್ ಎಲ್ ಇ ಡಿ ಹೆಡ್ಲೈಟ್ ಇದೆ. ಬಟ್ ಇದು ಎಲ್ ಇ ಡಿ ಹೆಡ್ಲೈಟ್ ಅಲ್ಲ, ಯಾಕಂದ್ರೆ ಅಲ್ಲಿ ಸ್ವಲ್ಪ ಇಲ್ಲಿ ಆಲ್ರೆಡಿ ಚೇಂಜ್ ಇದೆ, ಡಿಸೈನ್ ಚೇಂಜ್ ಇದೆ. ಅದನ್ನ ಹೊಸ ಮಾಡಲು ತಂದು ತೋರಿಸ್ತೀನಿ. ಆ್ಯಕ್ಚುಲಿ ಹಳೆ ಮಾಡಲು, ಇದು ಹಳೆ ಮಾಡಲು, ಅದು ಹಳೆ ಮಾಡಲು. ಹೊಸ ಮಾಡಲು ಸ್ವಲ್ಪ ಲುಕ್ ಚೆನ್ನಾಗಿಟ್ಟಿದ್ದಾನೆ, but L E D light ಕೊಟ್ಟಿದ್ದಾನೆ. ಇಲ್ಲಿ ಸ್ವಲ್ಪ ಡಿಸ್ ಡಿಸೈನ್ ಡಿಸ್ ಡಿಸೈನ್ ಕೊಟ್ಟಿದ್ದಾನೆ, ಅದು ಮಾತ್ರ ಸಖತ್ತಾಗಿದೆ. ಯಾವ್ದಾದ್ರು ಹೊಸ ಬೈಕ್ ಸಿಕ್ಕರೆ ತೋರಿಸ್ತೀನಿ. ಇದು ಎರಡು ಹಳೆ ಬೈಕ್ ಅಂತ ಆಯ್ತಲ್ಲ. ಇಲ್ಲಿ ಒಂದು ಎರಡು ಲೈಟ್ ಬರುತ್ತೆ ಗೈಸ್, ಫುಲ್ ಸಖತ್ತಾಗಿ. ಈ ಲೈಟ್ ಮಾತ್ರ ಒಳ್ಳೆ ಟಗರ್ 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 ಕಣಕ್ ಕಾಣುತ್ತೆ, ಹಂಗ ಉಲ್ಪ್ ಉಲ್ಪ್ ಹಂಗ ತೋಳ ಟಗರು ಈ ತರ ಲುಕ್ ಕಾಣುತ್ತೆ ಗೈಸ್. ಇರಿ ಇರಿ, ಈ ಥರ ಪೆಟ್ರೋಲ್ ಖಾಲಿ ಆಗಿದೆ, ಅಲ್ಲಿ ಬನ್ನಿ ತೋರಿಸ್ತೀನಿ ಬೇಕಾದ್ರೆ ಈ ಗಾಡೀಲಿ ಯಾವ ಥರ ಕಾಣುತ್ತೆ ಅಂತ.
ನೋಡಿ ಇಲ್ಲಿ ರೆಡ್ ಕಾಣುತ್ತಲ್ಲ, ಒಳ್ಳೆ ಸಖತ್ತ ನೈಟ್ ಮಾತ್ರ ಒಳ್ಳೆ ಸಖತ್ತಾಗಿ ಕಾಣುತ್ತೆ ಈ ರೆಡ್ಡು. ದೂರದ ನೋಡಿ ಯಾವ ಥರ ಕಾಣುತ್ತೆ ಅಂತ, ಒಳ್ಳೆ ಸಖತ್ತಾಗಿ ಕಾಣುತ್ತೆ. ಆಮೇಲೆ ಈ ಗಾಡಿಗೂ ಈ ಗಾಡಿ ಕಂಪೇರ್ ಮಾಡೋದಾದರೆ ಇದು ನೂರ ಇಪ್ಪತ್ತೈದು ಸಿ ಸಿ ಗಾಡಿ, ಇದು ಏಳ್ನೂರು ಸಿ ಸಿ ಗಾಡಿ. ನೋಡೋಕೆ ಮಾತ್ರ ಅಣ್ತಮ್ಮ, ನೋಡೋಕೆ ಲುಕ್ ಮಾತ್ರ ಒಳ್ಳೆ ಸಖತ್ತಾಗಿ ಆಡೋ ಅಣ್ತಮ್ಮಗಳು ಇದ್ದಂಗೆ ಅದಾವೆ. ಬಟ್ ಅಣ್ತಮ್ಮಗಳಲ್ಲಿ ಪವರ್ ಇಲ್ಲ. ಇದು ತಮ್ಮ, ಅದು ಅಣ್ಣ, ಅಣ್ಣ ಅಣ್ಣನೇ ತಮ್ಮ ತಮ್ಮನೇ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪವರಲ್ಲಿ ಫುಲ್ ಡಿಫ್ರೆಂಟ್ ಇದೆ ಗೈಸ್. ನೀವು ಅನ್ಬೋದು ಆಯಾ ಅದು ಬಲ ಇದು ಬಲ. ಒಂದೇ ಒಂದು ಚಾಲೆಂಜ್ ಏನಂದರೆ ಇದನ್ನೂ ಹೊಡೆದು ನೋಡಿ ಇದನ್ನೂ ಹೊಡೆದು ನೋಡಿ ಯಾವ್ದು ಬೆಟರ್ ಐತೆ ಅಂತ ನಿಮಗೆ ಗೊತ್ತಾಗುತ್ತೆ. ಫುಲ್ ಡಿಫ್ರೆಂಟ್ ಇದೆ ಗೈಸ್. ಇಲ್ಲ ಟೂ ಹಂಡ್ರೆಡ್ಗೂ ಒನ್ ಟ್ವೆಂಟಿ ಫೈವ್ ಕಂಪೇರ್ ಮಾಡಿದರೆ ಬಿಲ್ಡ್ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಇದೆ ಒನ್ ಟ್ವೆಂಟಿ ಫೈವಲ್ಲಿ ಬಿಲ್ಡ್ ಕ್ವಾಲಿಟಿ ಇದೆ. ಇದು ಮಾತ್ರ ಸಖತ್ತಾಗಿ ಬಿಲ್ಡ್ ಕ್ವಾಲಿಟಿ ಇದೆ. ಇಲ್ಲಿ ನೋಡಿ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾನೆ ಫಿನಿಶಿಂಗ್ ಮಾತ್ರ. ಆಮೇಲೆ ಇದು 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 ಅಂತೂ ಒಳ್ಳೆ ಸಖತ್ತಾಗಿದೆ. ಬಟ್ ಇದರಲ್ಲಿ ನೋಡಿ, ಇದರಲ್ಲಿ ಬಿಲ್ಡ್ ಕ್ವಾಲಿಟಿನೂ ಚೆನ್ನಾಗಿಲ್ಲ, ಆಮೇಲೆ ಇದನ್ನು ಕೊಡಲ್ಲ, ಫಿನಿಶಿಂಗ್ ಚೆನ್ನಾಗಿ ಕೊಟ್ಟಿಲ್ಲ. One twenty five C C ಲೆಕ್ಕಕ್ಕೆ ನೋಡಿದ್ರೆ ಇದು ಆ್ಯಕ್ಚುಲಿ ಸ್ವಲ್ಪ ರೇಟ್ ಆಗುತ್ತೆ ಗಾಡಿ. ಯಾಕೋ ಒನ್ ಟ್ವೆಂಟಿ ಫೈವ್ ಸಿ ಸಿಲಿ ಗಾಡಿ ತಗೋಬೇಕಂದ್ರೆ ಇದಕ್ಕೂ ಬೆಟರ್ ಸಿಗ್ತಾವು. ಆದರೆ ಎನ್ ಎಸ್ ಲವರ್ಸ್ ಆ ಥರ ಅಲ್ಲ, ರೇಟ್ ಸಂಬಂಧ ಆಗಲ್ಲ ಅವ್ರಿಗೆ. ಒಟ್ಟು ಎನ್ ಎಸ್ ಬೈಕ್ ಬೇಕಾ, ಒಟ್ಟು ಒನ್ ಟ್ವೆಂಟಿ ಫೈವ್ ಅಲ್ಲ ಒನ್ ಸಿಕ್ಸ್ಟಿ ಅಲ್ಲ ಟೂ ಹಂಡ್ರೆಡ್ ಒಟ್ಟು ಎನ್ ಎಸ್ ಬೈಕ್ ಇಳಿಸ್ತಾರೆ. ಇಲ್ಲ ನನಗೆ ಎನ್ ಎಸ್ ಬೈಕೇ ಬೇಕಂದ್ರೆ ಇದನ್ನ ತಗೊಳ್ಳಿ, ಇಲ್ಲ one twenty five C C ಬೇಕಂದ್ರೆ ಇದಕ್ಕೂ ಬೇರೆ ಆಪ್ಷನ್ ತುಂಬ ಇರ್ತವೆ, ತಗೊಳ್ಳಿ. ಯಾಕಂದ್ರೆ ಇದು ದುಬಾರಿ ಆಗುತ್ತೆ. ಬಟ್ ಎನ್ ಎಸ್ ಟೂ ಹಂಡ್ರೆಡಿಗೆ ಬಂದರೆ ನೀವು ಏನು ಅನ್ಕೊಳಕ್ ಹೋಗಬೇಡಿ, ರೊಕ್ಕಕ್ಕೆ ತಕ್ಕಂಗೆ ಮಾಲ್ ಇದೆ. ಹಾಂ, ನೀವು ಎಷ್ಟು ರೊಕ್ಕ ಕೊಟ್ಟಿರೋ ಅದಕ್ಕೂ ಹೆಚ್ಚಿಗೆ ಒಳ್ಳೆ ಪವರ್ ಕೊಟ್ಟಿದ್ದಾನೆ, ಕಂಟ್ರೋಲ್ ಕೊಟ್ಟಿದ್ದಾನೆ, ಬ್ರೇಕ್ ಕೊಟ್ಟಿದ್ದಾನೆ, ಹಾಗೆ ಎಷ್ಟೋ ಫೀಚರ್ಗಳು ಕೊಟ್ಟಿದ್ದಾನೆ. ಒಳ್ಳೆ ಸಖತ್ ಅಂದ್ಕೊಳ್ಳಿ. ಟೂ ಹಂಡ್ರೆಡ್ ಸಿ ಸಿಲಿ ಬೆಸ್ಟ್ ಬೈಕ್ ಅಂದರೆ ಇದೆ. ಯಾಕಂದರೆ ಕಮ್ಮಿ ಅಮೌಂಟಿಗೆ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಸಿಗುತ್ತೆ, ಒಳ್ಳೆ ಪವರ್ ಇಟ್ಟಿದ್ದಾನೆ ಗೈಸ್. ಎನ್ ಎಸ್ ಟೂ ಹಂಡ್ರೆಡಲ್ಲಿ ಸಖತ್ ಪವರ್ ಇಟ್ಟಿದ್ದಾನೆ. ಒಳ್ಳೆ ಕೆ ಟಿ ಎಮ್ಗೆ ಟಕ್ಕರ್ ಕೊಡಂಗೆ ಪವರ್ ಇಟ್ಟಿದ್ದಾನೆ ಈ ಗಾಡಿಗೆ ಮಾತ್ರ. ಈ ಗಾಡಿ ಮಾತ್ರ ಟೂ ಹಂಡ್ರೆಡ್ ತಗೊಳೋರು ಒಳ್ಳೆ ಬೆಟರ್ ನೋಡಿ ಗೈಸ್. ಒನ್ ಟ್ವೆಂಟಿ ಫೈವ್ ತೊಗೊಳೋಕ್ಕಿಂತ ಟೂ ಹಂಡ್ರೆಡ್ ತೊಗೊಳೋದೇ ಬೆಸ್ಟ್ ಅಂದ್ಕೊಳ್ಳಿ. ಯಾಕಂದರೆ ಮೈಲೇಜ್ ಏನು ಭಾಳ ಡಿಫ್ರೆಂಟ್ ಆಗಲ್ಲ. ಬೇಕಾದ್ರೆ ಇವಾಗಲೇ ಹೇಳ್ತಿದ್ದೀನಿ, ಇದು ನಲ್ವತ್ತು ಬಂದಿದೆಯಲ್ಲ, ಇದು ಅಮ್ಮಮ್ಮ ಅಂದರೆ ಎಷ್ಟು ಬರುತ್ತೆ ಅಂತ ಹೇಳಲ್ಲ, ತೋರಿಸ್ತೀನಿ ಆಯಿತಾ. ಏನು ಡಿಫ್ರೆಂಟ್ ಇರಲ್ಲ, ರೇಟ್ ಏನು ಭಾಳ ಇಲ್ಲ ಗೈಸ್. ಈ ಗಾಡಿಗೂ ಈ ಗಾಡಿ ಕಂಪೇರ್ ಮಾಡಿದರೆ ಒಂದು ನಲ್ವತ್ತು ಸಾವಿರ ಡಿಫ್ರೆಂಟ್ ಆಗುತ್ತೆ. ಇವಾಗ ಸ್ವಲ್ಪ ಆದರೂ ಗೊತ್ತಾಗಿರ್ಬೇಕಲ್ಲ ಗೈಸ್, ಎನ್ ಎಸ್ ಟೂ ಹಂಡ್ರೆಡ್ಗೆ ಏನು different, N S one twenty five ಏನು ಡಿಫ್ರೆಂಟ್ ಅಂತ. ಹಾಗೆ ಬನ್ನಿ ಗೈಸ್, ಇವಾಗ ಒಂದು ಲೀಟ್ರ್ ಪೆಟ್ರೋಲ್ ತಂದಿದ್ದೀವಿ, ಹಾಗೆ ಗಾಡಿಗೆ ಹಾಕಿ ಚೆಕ್ ಮಾಡೋಣ ಗಾಡಿ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ. ಬನ್ನಿ ಇವಾಗ ಚೆಕ್ ಮಾಡೋಣ ಅಂತ. ಹಾಗೆ ಗಾಡಿ ಪೆಟ್ರೋಲ್ ಖಾಲಿ ಆಗಿದೆ, ಚೆಕ್ ಮಾಡ್ಕೊಳ್ಳಿ. ನೋಡ್ಕೊಂಡ್ರಲ್ಲ ಗೈಸ್, ಆಲ್ರೆಡಿ ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಆಗಿದೆ. ಇವಾಗ ಒಂದು ಲೀಟ್ರ್ ಪೆಟ್ರೋಲ್ ಸದಿಗೆ ತಂದೀವಿ. ಇವಾಗ ಒಂದು ಲೀಟ್ರ್ ಪೆಟ್ರೋಲ್ನ ಹಾಕಿ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಚೆಕ್ ಮಾಡುವ. ಬನ್ನಿ ಇವಾಗ ಒಂದು ಲೀಟ್ರ್ ಪೆಟ್ರೋಲ್ ಹಾಕುವ. ನೋಡಿ ಗೈಸ್, ಇವಾಗ ಕರೆಕ್ಟಾಗಿ ಗಾಡಿಗೆ ಒಂದು ಲೀಟ್ರ್ ಪೆಟ್ರೋಲ್ ಹಾಕ್ತಾ ಇದೀವಿ, ಒಂದು ಲೀಟ್ರ್ ಹಾಕಿದೀವಿ. ಹಾಗೆ ಹಾಗೆ ಟ್ರಿಪ್ ನೋಡ್ಕೊಂಬಿಡಿ, ಜೀರೋ ಆಗಿದೆ. ತೋರಿಸ್ತೀನಿ ರೀ ಗಾಡಿ ಚೀತ ಒಂದು. ಇವಾಗ ನೋಡ್ಬೋದು ಗೈಸ್, ಗಾಡೀಲಿ ಆಲ್ರೆಡಿ ಟ್ರಿಪ್ನ ಜೀರೋ ಮಾಡಿದ್ದೀನಿ ನೋಡಿ, ಚೆಕ್ ಮಾಡ್ಕೊಳ್ಳಿ. ಆಲ್ರೆಡಿ ಗಾಡಿ ಎಷ್ಟು ರನ್ ಆಗಿದೆ ಅಂದರೆ ಒಂದು ವರ್ಷ ಆಯಿತು, ಒಂದೂವರೆ ವರ್ಷ ಆಯಿತು ಗಾಡಿ ತಂದು, ಹದಿನೈದು ಸಾವಿರ ಕಿಲೋಮೀಟ್ರ್ ರನ್ ಆಗಿದೆ ಆಲ್ರೆಡಿ. ಇವಾಗ ನೋಡಿ, ಟ್ರಿಪ್ಪನ್ನು ಜೀರೋ ಮಾಡಿದ್ದೀನಿ, ಟ್ರಿಪ್ ಟೂನು ಜೀರೋ ಇದೆ, ಹಾಗೆ ಎರಡು ಜೀರೋ ಮಾಡ್ಕೊಂಡಿದ್ದೀನಿ. ನೋಡ್ಕೊಂಡ್ರಲ್ಲ, ಇವಾಗ ಎರಡು ಜೀರೋ ಆಗಿದೆ, ಪೆಟ್ರೋಲನ್ನು ಖಾಲಿ ಆಗಿದೆ. ಇವಾಗ ಬನ್ನಿ let's go guys, ಪೆಟ್ರೋಲ್ನ ಚೆಕ್ ಮಾಡೋಣ. ಹಾಗೆ ಗಾಡಿ ಸೌಂಡ್ ಕೇಳ್ಕೊರಿ ಯಾವ ಥರ ಬರುತ್ತೆ ಅಂತ. ಒನ್ ಟ್ವೆಂಟಿ ಫೈವ್ ಸಿ ಸಿದು ಎನ್ ಎಸ್ದು ಗಾಡಿ ಸೌಂಡ್ ಕೇಳಿ ಯಾವ ಥರ ಇದೆ ಅಂತ ಹೇಳಿ.
ಸೌಂಡ್ ಚೆಕ್ ಮಾಡ್ಕೊಂಡ್ರಲ್ಲ ಗೈಸ್, ಬನ್ನಿ ಇವಾಗ let's go ಹೋಗುವ ಗಾಡಿ ತಗೊಂಡು. ಹಾಗೆ ಗಾಡಿ ಸ್ಪೀಡ್ ಬಂದ್ಬಿಟ್ಟು ಗೈಸ್ ಎಂಬತ್ತರ ಚಚ್ಚಾಡೋಕೆ ಹೋಗೋದು, ಎಂಬತ್ತರ ಮೇಲೆ ಹೋಗಲ್ಲ, ಎಂಬತ್ತರೊಳಗೆ. ಇವಾಗ ಫುಲ್ಲು ನೈಸ್ ರೋಡಲ್ಲಿ ಹೋಗ್ತೀವಿ, ಯಾವ ಕಚ್ಚಾ ಗಿಚ್ಚ ರೋಡಲ್ಲ, ಫುಲ್ಲು ಚೆನ್ನಾಗಿರೋ ರೋಡಲ್ಲಿ ಹೋಗಿ ಚೆಕ್ ಮಾಡ್ತೀನಿ. ಹಾಗೆ ವೇಟ್ ಮಾಡಿ.
ಇದು ಇದು ಮನೆ ಒಳ್ಳಾರ ಮನೆ.
ಬೇಡ ಈಗ ಬೇಡ. ಫೈನಲ್ ಆಗಿ ಅಂತೂ N S one twenty five mileage ಎಲ್ಲ ಚೆಕ್ ಮಾಡ್ಕೊಂಡ್ವಿ. ಇವಾಗ ಗಾಡೀಲಿ ನಡದಾರಿಲಿ ಪೆಟ್ರೋಲ್ ಖಾಲಿ ಆಗಿದೆ. ಇವಾಗ ಎಕ್ಸ್ಟ್ರಾ ಒಂದು ಲೀಟರ್ ಪೆಟ್ರೋಲ್ ಇದೆ, ಹಾಕೊಂಡು ಹೋಗ್ತೀವಿ. ಹಾಗೆ ಇಲ್ಲೂ ನೋಡಿ ಗೈಸ್, ಇಲ್ಲಿ ಓಮಿನಿ ಒಂದು ಪಾಲ್ಟಿ ಆಗಿಬಿಟ್ಟಿದೆ, ಫುಲ್ ಪಾಲ್ಟಿ ಆಗಿಬಿಟ್ಟಿದೆ, ಜನ ಎಲ್ಲ ಮುಕ್ಕಿದ್ದಾರೆ. ಅದಕ್ಕೆ ರೋಡಲ್ಲಿ ಹೋಗುವಾಗ ನಿಧಾನ ಹೋಗ್ರಿ, ನಾವು ನಿಧಾನಕ್ಕೆ ಮೈಲೇಜ್ ಟೆಸ್ಟ್ ಮಾಡ್ತೀವಿ. ಹಾಗೆ ಈಗ N S one twenty five mileage already ಎಲ್ಲ ಚೆಕ್ ಮಾಡಿದ್ದೀನಿ, ಫುಲ್ ಖಾಲಿ ಆಗಿದೆ, ಎಲ್ಲ ಫುಲ್ ಎಂಟಿ ಆಗಿದೆ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನೋಡಿ ಆಲ್ರೆಡಿ ಗಾಡೀಲಿ ಎಣ್ಣೆ ಖಾಲಿ ಆಗಿದೆ, ಚೆಕ್ ಮಾಡ್ಕೊಳ್ಳಿ. ಒಂದು ಕ್ರೇಜಿ ವಿಚಾರ ಅಂದರೆ ನಮಗೆ ಸಿಗೋ ಬೈಕ್ ಎಲ್ಲ ಆರ್ ಸಿ ಬಿ ಲವರ್ಸೇ ನೋಡಿ. ಇದು R C B R C B ಲವರ್ಸೇ, ನಮ್ಮ ಹುಡುಗನು ಆರ್ ಸಿ ಬಿ ಲವರೇ. ಗೈಸ್ ಬೆಳಗ್ಗೆ ಇಸ್ಕೊಂಡು ಹೋಗಿರೋ ಗಾಡಿ ಇವಾಗ ಬಂದು ನಮ್ಮ ದೋಸ್ತ ಪೆಟ್ರೋಲ್ ಹಾಕೊಂತ ಇದ್ದಾನೆ. ಮಚ್ಚ ಹೆಂಗೈತೆ ಗಾಡಿ?
ಚೆನ್ನಾಗೈತೆ ಗಾಡಿ.
ಮಚ್ಚ thanks ಮಚ್ಚ ಗಾಡಿ ಕೊಟ್ಟೋದಕ್ಕೆ. ಗೈಸ್ ಇವಂದೇ ಗಾಡಿ. ಇದ್ರಾಗಾರ ನಿನ್ನ ನಗದು ಸರಿ ಆಯ್ತಾ? ಗೊತ್ತಾಯ್ತಲ್ಲ, ಆಲ್ರೆಡಿ ಗಾಡಿಯಾಗ ಎಣ್ಣೆ ಖಾಲಿ ಆಗಿದೆ. ಇವಾಗ ಮೈಲೇಜ್ ಎಷ್ಟಂತ ತೋರಿಸ್ತೀನಿ, ಬನ್ನಿ let's go. N S one twenty five lovers ಗಡಗಡ ಶೇರ್ ಮಾಡಬೇಕು, ಹಾಗೆ ಪಲ್ಸರ್ ಲವರ್ಸ್ ಶೇರ್ ಮಾಡಬೇಕು. ಬನ್ನಿ ಎಷ್ಟು ಬಂದಿದೆ ಅಂತ ಚೆಕ್ ಮಾಡೋಣ ಬನ್ನಿ. ಇವಾಗ ಎಷ್ಟು ಮೈಲೇಜ್ ಬಂದಿದೆ ಅಂದರೆ ಆಲ್ರೆಡಿ ಟೈಮ್ ನೋಡ್ಬೋದು ನೀವು ಇವಾಗ ಎಷ್ಟಾಗಿದೆ ಅಂತ, ನಾಲ್ಕು ನಲ್ವತ್ತಾರು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಐದು ಗಂಟೆ ಆಗುತ್ತೆ. ಇದು ಆ್ಯಕ್ಚುಲಿ ಟೋಟಲು ನೋಡಿ, ನಲವತ್ತೊಂಬತ್ತು ಪಾಯಿಂಟ್ ಐದು ಬಂದಿದೆ, ಅಂದರೆ ಐವತ್ತು ಮೈಲೇಜ್ ಬಂದಿದೆ ಗೈಸ್ ಒಂದು ಲೀಟ್ರ್ ಪೆಟ್ರೋಲ್ಗೆ. ನನಗೆ ಅನ್ಸೋ ಪ್ರಕಾರ ಇದು ಯಾಕೋ ಕಮ್ಮಿ ಆಯಿತು. ಗೊತ್ತಾದಲ್ಲ guys, N S one twenty five ಎಷ್ಟು ಮೈಲೇಜ್ ಕೊಡುತ್ತೆ ಅಂತ. ಐವತ್ತು ಮೈಲೇಜ್ ಕೊಟ್ಟಿದೆ. ಆ್ಯಕ್ಚುಲಿ ಇದು ಕಮ್ಮಿ ಆಯಿತು, ಯಾಕೋ ಗೊತ್ತಿಲ್ಲ. ಇನ್ನೂ ಹೆಚ್ಚಿಗೆ ಕೊಡಬೇಕಿತ್ತು, ವರ್ತಿತ್ತು. ಅಮ್ಮಮ್ಮ ಅಂದರೆ ಒಂದು ಐವತ್ತೈದು, ಐವತ್ತಾರು, ಐವತ್ತೇಳು ಕೊಡ್ಬೋದಿತ್ತು, ಕೊಟ್ಟಿಲ್ಲ. ಪರವಾಗಿಲ್ಲ. ಗೊತ್ತಾಯ್ತಲ್ಲ guys, N S one twenty five lovers ಎಲ್ಲ ಹಾಗೆ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ಯಾವ ಬೈಕ್ ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಗೈಸ್, ಮತ್ತೆ ನಾಳೆ ವಿಡಿಯೋ ಸಿಗೋಣ. ಅದೇ ತನಕ ಬಾಯ್, ಕೀಪ್ ಸಪೋರ್ಟಿಂಗ್ ಗೈಸ್, ಮರಿಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.